Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ವಿಶ್ವ ಮೆದುಳು ದಿನಾಚರಣೆಯನ್ನು ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಮತ್ತು ಅಕಾಡೆಮಿ ಹಾಗೂ ಜಿಲ್ಲಾ ಕುಷ್ಠರೋಗ ಕಚೇರಿ ವತಿಯಿಂದ ತುಮಕೂರು ಜಿಲ್ಲಾ ಆಸ್ಪತ್ರೆಯ ಟ್ರಮ್ ಕೇರ್ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಮತ್ತು ಅಕಾಡೆಮಿಯ ಸಂಸ್ಥಾಪಕರಾದ ನಿಸಾರ್ ಅಹಮದ್ ಹಾಗೂ ಉರ್ಫ್ ಆರಿಫ್ ಮೆದುಳು ಆರೋಗ್ಯದ ಸಮಸ್ಯೆಯ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಸುವ ಕಾರಣದಿಂದ ಬಹಳ ಹೆಚ್ಚಾಗಿ ಕಾಣುತ್ತಿದೆ. ಹಾಗಾಗಿ ಇತ್ತೀಚಿನ ಯುವ ಜನತೆಗೆ ನಾವು ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಹೆಚ್ಚಿನ ಮಹತ್ವ ನೀಡಬೇಕು. ಹಾಗೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳಾಗಲಿ, ಕ್ಯಾಂಪ್ಗಳಾಗಲಿ ಮತ್ತು ಯಾವುದೇ ರೀತಿಯ ಸಮಾಜ ಸೇವೆಯ ಚಟುವಟಿಕೆಗಳಾಗಲಿ ನಮ್ಮ ಸಂಸ್ಥೆಯ ಅವರೊಟ್ಟಿಗೆ ಕೈ ಜೋಡಿಸುತ್ತೇವೆ ಎಂದು ಭರವಸೆ ನೀಡಿ ಅದ್ಭುತವಾಗಿ ಭಾಷಣವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಮೊಹಮ್ಮದ್ ಸೌದ್ ಮತ್ತು ಸಂಸ್ಥೆಯ ಕೋಆರ್ಡಿನೇಟರ್ ಆದ ಸಾನಿಯಾ ಕೌಸರ್ ಅವರು ಹಾಜರಿದ್ದರು.
ವಿಶ್ವ ಮೆದುಳು ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರಂದು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಜಿಲ್ಲಾ ಕುಷ್ಠರೋಗ ನಿವಾರಣಾ ಅಧಿಕಾರಿಗಳು ಹಾಗೂ ನಮ್ಮ ಸ್ನೇಹಿತರಾದಂಥ ಡಾಕ್ಟರ್ ಲಲಿತಾ ನಾಯಕ್, ನಿಕಟಪೂರ್ವ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಈಶ್ವರ್ ಅವರೇ, ಮತ್ತು ನಮ್ಮ doctor neuro surgeon doctor Darshan, neurologist doctor Nivedita ಹಾಗೂ ನಮ್ಮ ಸಮಾಜ ಸೇವಕರು ಮತ್ತು A P J Abdul Kalam foundation ಟ್ರಸ್ಟ್ನ ಸಂಸ್ಥಾಪಕರು ಮತ್ತು ಸಂಸ್ಥಾಪಕರು ನಿಸಾರ್ ಅಹಮದ್ ಅವರು ಮತ್ತು ಮೊಹಮ್ಮದ್ ಸೌದ್ ಮತ್ತು ಅವರ ಸಾನಿಯಾ ಮತ್ತು ನಮ್ಮ ಮರ್ಪೇಟೆ ನಮ್ಮ ಆರ್ಥೋಪೆಡಿಷನ್ ಹೊಸಬರು ಬಂದಾರೆ ಡಾಕ್ಟರ್ ಪುರುಷೋತ್ತಮ ನಾಯಕ್ ಅಂತ. ಸೊ ಇವರೆಲ್ಲ ಮತ್ತು ನಮ್ಮ ಇಲಾಖೆಯ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಎಲ್ಲ ಸಾರ್ವಜನಿಕರೇ.
ಇಲ್ಲಿ ಹೊಸ ಒಂದು ಕಾರ್ಯಕ್ರಮ ಕರ್ನಾಟಕ ಸರ್ಕಾರದಿಂದ ಕಳೆದ ವರ್ಷ ಇದರದ ಉದ್ಘಾಟನೆ ಆಯಿತು. ಈ ಕನ್ನ ಈಗ ಮೆದುಳು ಆರೋಗ್ಯದ ಬಗ್ಗೆ ಬಹಳಷ್ಟು ಜನರಿಗೆ ಜಿಲ್ಲೆಯಾದ್ಯಂತ ಇದರ ಚಿಕಿತ್ಸೆ ಪಡ್ಕೊಳ್ಳಲು ಬಹಳ ಜನ ನಿಮ್ಹಾನ್ಸ್ ಆಸ್ಪತ್ರೆ ಹಾಗೂ ಬೆಂಗಳೂರಿನ ಅವಲಂಬಿತರಾಗಿದ್ದರು. ಅದನ್ನು ತಡೆಗಟ್ಟಕ್ಕೋಸ್ಕರ ಜಿಲ್ಲೆ ಜಿಲ್ಲೆ ಮಟ್ಟದಲ್ಲೇ ಜಿಲ್ಲಾ ಮಟ್ಟದಲ್ಲೇನೆ ಇದರದ ಒಂದು ಇದರದ ಒಂದು ಟ್ರೀಟ್ಮೆಂಟ್ ಸಿಗಬೇಕು, ಮೆದುಳು ಆರೋಗ್ಯದ ಬಗ್ಗೆ ಟ್ರೀಟ್ಮೆಂಟ್ ಸಿಗಬೇಕು, ಜನಸಾಮಾನ್ಯರಿಗೆ ಹೆಚ್ಚಿನ ಹೊರೆ ಆಗಬಾರ್ದು, ಉಚಿತವಾಗಿ ಚಿಕಿತ್ಸೆ ಸಿಗಬೇಕು ಅಂತ ಮನಗಂಡು ರಾಜ್ಯ ಸರ್ಕಾರ ಒಂದು ಹೊಸ ಕಾರ್ಯಕ್ರಮ ಕರ್ನಾಟಕ ಮೆದುಳು ಉಪಕ್ರಮ ಅಂತ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆ ಟ್ರಾಮಾ ಸೆಂಟರ್ನಲ್ಲೇ ಒಂದು ಘಟಕವನ್ನು ಓಪನ್ ಮಾಡಿದ್ದೇವೆ. ಇದರಲ್ಲಿ ಇದರ ತಂಡದಲ್ಲಿ ನಮ್ಮ ಹೊಸದಾಗಿ ನ್ಯೂರಾಲಜಿಸ್ಟ್ ನ್ಯೂರಾಲಜಿಸ್ಟ್ ಅಪಾಯಿಂಟ್ ಆಗಿರ್ತಾರೆ. ಆಮೇಲೆ ಇದಕ್ಕೆ ಬೇಕಂತ ತಜ್ಞ ವೈದ್ಯರ ಜೊತೆ ಅವರ ತಂಡನೂ ಕೂಡ ಕಾರ್ಯನಿರ್ವಹಿಸುತ್ತೆ. ಹೊಸದಾಗಿ ನಮ್ಮಲ್ಲಿ ನ್ಯೂರಾಲಜಿಸ್ಟ್ ಆಗಿ ಮೇಡಮ್ ನಿವೇದಿತಾ ಅಂತ ಕೂಡ ಅಪಾಯಿಂಟ್ ಆಗಿದ್ದಾರೆ. ಆಮೇಲೆ ನಮ್ಮಲ್ಲಿ ಹೊಸ ನ್ಯೂರೋ ಸರ್ಜನ್ ಕೂಡ ಅಪಾಯಿಂಟ್ ಆಗಿದ್ದಾರೆ. ಸೊ ಇವರೆಲ್ಲ ತಂಡ ಈಗ ಜಿಲ್ಲಾ ಮಟ್ಟದಲ್ಲಿ ಒಳ್ಳೆ ಸೇವೆ ಕೊಡ್ತಾರೆ ಅಂತ ಹೇಳಿ ನಿರೀಕ್ಷೆ ಹೇಳ್ತಾ, ಜನಸಾಮಾನ್ಯರು ಇದನ್ನು ಉಪಯೋಗ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ನಮಸ್ಕಾರ, ನಾನು ಡಾಕ್ಟರ್ ನಿವೇದಿತಾ. ನಾನು ಈ ನೆಕ್ಸ್ಟ್ ತಿಂಗಳಿಂದ ಈ ನರರೋಗ ತಜ್ಞೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಯಾರಿಗೆ ಆದ್ರೂ ಏನಾದ್ರೂ ಮೆದುಳಿನ ಸಂಬಂಧಪಟ್ಟ ಹಾಗೆ ಪ್ರಾಬ್ಲಮ್ ಬಂದ್ರೆ, ತಲೆನೋವು, ಎಪಿಲೆಪ್ಸಿ ಅಥವಾ ಅಪಸ್ಮಾರ, ಮತ್ತೆ ಸ್ಟ್ರೋಕಿನ ಕಾಯಿಲೆ, ಮತ್ತೆ ಜಿ ಬಿ ಎಸ್ ಎಂದು ಪೆರಿಫೆರಲ್ ನ್ಯೂರೋಪತಿ, ಮತ್ತೆ ಡಿಮೆನ್ಷಿಯಾ ಅಂದ್ರೆ ಮರೆವಿನ ಕಾಯಿಲೆ, ಪಾರ್ಕಿನ್ಸನ್ ಡಿಸೀಸ್ ಅಂತ ಕಾಯಿಲೆಗಳೆಲ್ಲ ಪ್ರಾಬ್ಲಮ್ ಏನಾದ್ರೂ ಇದ್ರೆ ಅವರು ಇಲ್ಲಿ ಬಂದು ಚಿಕಿತ್ಸೆ ತಗೋಬಹುದು.
ನಮಸ್ಕಾರ. ಈ ದಿನ ನಮ್ಮ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ವಿಶ್ವ ಮೆದುಳು ದಿನಾಚರಣೆಯನ್ನು ಆಚರಿಸಿ, ನಮ್ಮ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಅವರ ಸಹಯೋಗದೊಂದಿಗೆ ನಮ್ಮ ಸಂಸ್ಥೆ doctor A P J Abdul Kalam foundation and academy ಇವತ್ತು ಈ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಹಂಗಾಗಿ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರದಾದಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಆದಂಥ ಆ, ಸರ್ಕಾರ ಇಂಥ ಒಂದು ಒಳ್ಳೆ ಕಾರ್ಯವನ್ನು, ಇದು ವಿಶ್ವ ದಿನಾಚರಣೆ ಇರೋದು ಕ್ಯಾಲೆಂಡರ್ ಡೇ ಓಕೆ, ಬಟ್ ಇಡೀ ರಾಜ್ಯದಲ್ಲಿ ಈ ರಾಜ್ಯದಲ್ಲಿರುವಂಥ ಎಲ್ಲ ಪ್ರತಿ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯಲ್ಲೂ ನೀವು ಈ ದಿನ ಮಾಡಿ, ದಿನ ಆಚರಣೆ ಮಾಡಿ ಜನರಿಗೆ ಒಂದು ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಏನು ಸರ್ಕಾರದ ಜೀವೋ ಇದೆಯೋ ಅದರಿಂದ ಅದಕ್ಕೆ ನಾವು ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಮೆದುಳಿನ ರೋಗಿಗಳಿಗೆ ನಾವು ಈ ಸಂದರ್ಭದಲ್ಲಿ ಒಂದು ಸಿಹಿ ಸುದ್ದಿ ಏನಂತ ಹೇಳಿದ್ರೆ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ್ಳೆಯ ವ್ಯವಸ್ಥೆ ಎಲ್ಲ ಮಾಡಿ ಸ ಸರ್ಜನ್ ಆದ ನ್ಯೂರೋ ಸರ್ಜನ್ನು ಮತ್ತು ಡಾಕ್ಟರ್ಸ್ಗೆ ಎಲ್ಲರೂ ಅಪಾಯಿಂಟ್ ಆಗಿದ್ದಾರೆ ಅಂತ. ಯಾವುದೇ ಒಂದು ರೋಗಿ ನಮ್ಮ ಆ, ಹತ್ರದಲ್ಲಿದ್ದಂಥ ಎಲ್ಲ ರೋಗಿಗಳು ತಾವು ಈ ಆಸ್ಪತ್ರೆ ಕರ್ಕೊಂಡು ಬಂದು ಅವರಿಗೆ ಚಿಕಿತ್ಸೆ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಾ, ನಾವು ನಮ್ಮ ಸಂಸ್ಥೆ ಈ ಇದ್ರ ಪರವಾಗಿ, ಆ, ಮೆದುಳಿನ ಆ, ರೋಗಿಗಳ ಪರವಾಗಿ ನಾವು ಇಡೀ ಜಿಲ್ಲೆಯಲ್ಲಿ ಕೆಲಸ ಮಾಡ ಮಾಡ್ತೀವಿ. ನಮಗೆ ನೀವು ಆ ಥರ ಏನನ್ನ ರೋಗಿಗಳ ಕೊರತೆಗಳಿದ್ದಾಗ, ತೊಂದರೆಗಳಲ್ಲಿ ತೊಂದರೆಯಲ್ಲಿ ಇದ್ದಾಗ ರೋಗಿಗಳು ತಾವು ನಮಗೆ ಸಂಪರ್ಕ ಮಾಡ್ಬೋದು. ನಾವು ಖಂಡಿತವಾಗ್ಲೂ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ನಮಸ್ಕಾರ. ನಿಸಾರ್ ಅಹಮದ್, doctor A P J Abdul Kalam foundation and academy president ಆಗಿ ನಾನು ಕಾರ್ಯ ನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ದರ್ಶನ್ ಅಂತ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ತುಮಕೂರಲ್ಲಿ ಟ್ರಾಮಾ ಸೆಂಟ್ರಲ್ಲಿ ನ್ಯೂರೋ ಸರ್ಜನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ನಮ್ಮ ಮುಖ್ಯ ಉದ್ದೇಶ ಏನು ಅಂದರೆ, ಹೆಡ್ ಇಂಜುರಿ ಆಗಿ ಅಥವಾ ಬ್ರೈನಲ್ಲಿ ಏನಾದ್ರು ಸಮಸ್ಯೆ ಇರೋರು, ಸ್ಪೈನಲ್ಲಿ ಸಮಸ್ಯೆ ಇರೋರು ಜಾಸ್ತಿ ಬೆಂಗಳೂರಿಗೆ ಹೋಗಿ ಟ್ರೀಟ್ಮೆಂಟ್ ಪಡ್ಕೊಳ್ಳೋದಕ್ಕೋಸ್ಕರ ಪರದಾಡೋದನ್ನ ನಿಲ್ಸೋದಕ್ಕೆ ನಿಲ್ಸೋದಕ್ಕೆ ಅಂತ ಇನಿಷಿಯೇಷನ್ ತಗೊಂಡು ತುಮಕೂರು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಜಾಯಿನ್ ಆಗಿ. ಸೊ ಹಾಗಾಗಿ ಯಾರೂ ಬ್ರೈನ್ ರಿಲೇಟೆಡ್, ಸ್ಪೈನ್ ರಿಲೇಟೆಡ್ ಇಶ್ಯೂಸ್ಗೆ ಜಾಸ್ತಿ ನೆಗ್ಲೆಕ್ಟ್ ಮಾಡ್ದಂಗೆ ಆದಷ್ಟು ಬೇಗ ಬಂದು ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೊಂಡು ಗುಣಮುಖರಾಗಿ.